ನಮಸ್ಕಾರ. ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ಇವತ್ತು ನವರಾತ್ರಿ ಹಬ್ಬದ ಮೊದಲನೆಯ ದಿವಸ ಶೈಲಪುತ್ರಿ. ಈ ಶೈಲಪುತ್ರಿಯ ಜನನ ಯಾವ ರೀತಿ ಆಯಿತು ಅಂತೇಳಿ ತಿಳ್ಕೊಳ್ಳೋಣ. ನೋಡಿ, ಶಿವಪಾರ್ವತಿಯರು ಎಷ್ಟು ಒಂದು ಪ್ರೀತಿ ವಿಶ್ವಾಸದಿಂದ ಇದ್ದರು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರ್ತಕ್ಕಂತಹ ವಿಷಯ. ಶಿವನನ್ನು ಪಾರ್ವತಿ ಬಿಟ್ಟಿರ್ತಿಲ್ಲ, ಪಾರ್ವತಿನ ಶಿವನನ್ನು ಬಿಟ್ಟಿರ್ತಾ ಇರಲಿಲ್ಲ. ಹೀಗೆ ಒಂದಿನ ದಕ್ಷ ಮಹಾರಾಜ ಶಿವನನ್ನು ಇನ್ವೈಟ್ ಮಾಡಿರಲ್ಲ, ಆದ್ರೂ ಕೂಡ ಪಾರ್ವತಿ ದೇವಿ ಯಾರು ಇನ್ವೈಟ್ ಮಾಡಲಿ ಬಿಡಲಿ, ನಾನು ಹೋಗಿ ಬರ್ತೀನಿ ಅಂತೇಳಿ ಆ ಒಂದು ಹೋಮ ನಡೀತಾ ಇರುತ್ತಲ್ಲ ಅಂಥ ಪ್ಲೇಸಿಗೆ ಅವರು ಹೋಗ್ತಾರೆ. ದಕ್ಷ ಮಹಾರಾಜ ಕರೀದೇ ಇದ್ರು ಹೋದಾಗ ಏನಾಗುತ್ತೆ ಅಂತ ಅಂದರೆ ಶಿವನನ್ನು ತುಂಬ ಅವಮಾನ ಮಾಡ್ತಾರೆ. ಅವಮಾನ ಮಾಡಿದಾಗ ಆ ಪಾರ್ವತಿ ದೇವಿ ಶಿವ ಹೇಳಿದ್ರೂ ಕೂಡ ನಾನು ವಾದ ಮಾಡಿಕೊಂಡು ಇಲ್ಲಿಗೆ ಬಂದು ಅವಮಾನ ಮಾಡಿಸ್ಕೊಂಡೆ, ಮತ್ತು ಜೊತೆಗೆ ನನ್ನ ಪತಿಯನ್ನು ಕೂಡ ಇವರು ಅವಮಾನ ಮಾಡಿದ್ರಲ್ಲ ಅಂತ ಹೇಳಿ ತುಂಬ ಮನಸಾರೇನೊಂದು ಆ ಒಂದು ಹೋಮಕುಂಡದಲ್ಲಿ ದೇಹ ತ್ಯಾಗವನ್ನು ಮಾಡ್ತಾರೆ. ಈ ವಿಷಯ ತಿಳಿದಂತಹ ಶಿವ ಏನು ಮಾಡ್ತಾರೆ ಅಂದರೆ ಹಾಗೆ ರುದ್ರ ತಾಂಡವನ್ನು ಹಾಡ್ತಾ ಜೊತೆಯಲ್ಲಿ ಆ ಒಂದು ಬೆವರಿನಿಂದ ವೀರಭದ್ರೇಶ್ವರ ಸ್ವಾಮಿ ಹುಟ್ಟುತ್ತಾರೆ. ವೀರಭದ್ರೇಶ್ವರ ಕೊನೆಗೆ ಆ ದಕ್ಷ ಮಹಾರಾಜನ ಕುತ್ತಿಗೆಯನ್ನು ಕಟ್ ಮಾಡ್ತಾರೆ. ಅದಾದಮೇಲೆ ಸತಿ ದೇಹ ಏನು ಹೋಮಕುಂಡದಲ್ಲಿ ಬಿದ್ದು ಹುರಿತಾ ಇರುತ್ತಲ್ಲ, ಆಗ ಆ ಸತಿ ದೇಹವನ್ನು ತೆಗೆದುಕೊಂಡು ತುಂಬ ಕಡೆ ಎಲ್ಲ ತಿರುಗಾಟಕ್ಕೆ ಹೋಗ್ತಾರೆ. ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಈಗ ನಾವು ಯಾರಾದರೂ ಒಬ್ಬರನ್ನ ಇಷ್ಟಪಟ್ಟಾಗ ಅವ್ರೇನು ಅವ್ರನ್ನ ಕಳ್ಕೊಂಡಾಗ ನಮಗೆ ಯಾವ ರೀತಿ ಫೀಲ್ ಆಗುತ್ತೋ ಅದೇ ಪ್ರಕಾರವಾಗಿ ಫೀಲ್ ಆಗಿ ಶಿವಪ್ಪ ಆ ದೇಹವನ್ನು ಇಟ್ಕೊಂಡು ಫುಲ್ಲು ಸುತ್ತಾಡೋದಕ್ಕೆ ಅಂತೇಳಿ ಹೋಗ್ತಾ, ಎಲ್ಲಿ ಹೋಗ್ತಿದ್ದೀನಿ ಏನು ಮಾಡ್ತೀನಿ ಅಂತಲೇ ಗೊತ್ತಾಗ್ತಾ ಇರೋದಿಲ್ಲ ಆ ಥರ. ಆಗ ದೇವಾನ್ ದೇವತೆಯರೆಲ್ಲರೂ ಕೂಡ ಸೇರಿ ವಿಷ್ಣು ಹತ್ರ ಹೋಗ್ಬಿಟ್ಟು ಈ ಥರ ಆದರೆ ಹೆಂಗೆ, ಏನು ಮಾಡಬೇಕು, ಇದಕ್ಕೇನಾದರೂ ಒಂದು ದಾರಿ ಮಾಡಿ ಅಂತೇಳ್ಬಿಟ್ಟು ಕೇಳ್ಕೊಂಡಾಗ ವಿಷ್ಣು ಏನು ಮಾಡ್ತಾರೆ, ಅವರ ಒಂದು ಚಕ್ರದಿಂದ ಆ ದೇಹ ಏನಿರುತ್ತಲ್ವ ಶಿವಪ್ಪ ಎತ್ಕೊಂಡು ಓಡಾಡ್ತಾ ಇರ್ತಾರಲ್ಲ, ಆ ದೇಹವನ್ನು ತುಂಡು ತುಂಡಾಗಿ ಅದು ಆ ಚಕ್ರ ಕತ್ತರಿಸಿ ಸೀದಾ ಭೂಮಿಯ ಮೇಲೆ ಬೀಳುತ್ತೆ. ಅಲ್ಲೆಲ್ಲ ಶಕ್ತಿಪೀಠಗಳೆಲ್ಲ ಆಗುತ್ತೆ. ಕಾಮ್ಯಕ ಕಾಮಾಖ್ಯ ನೋಡಿರ್ಬೋದು, ಚಾಮುಂಡೇಶ್ವರಿ ತಾಯಿ, ಹೀಗೆ ಈ ಥರ ಶಕ್ತಿಪೀಠಗಳೆಲ್ಲ ಆಗುತ್ತೆ. ಅದಾದ ನಂತರ ಇದೇ ಒಂದು ಸಮಯದಲ್ಲಿ ತಾರಕಾಸುರ ತನಗೆ ಸಾವೇ ಬರಬಾರ್ದು ಅಂತ ಹೇಳ್ಬಿಟ್ಟು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಬ್ರಹ್ಮದೇವ ಪ್ರತ್ಯಕ್ಷ ಆಗಿ ಕೇಳಿದಾಗ ಈ ತಾರಕಾಸುರ ಹೇಳ್ತಾರೆ, ನನಗೆ ಸಾವೇ ಬರಬಾರ್ದು ಅನ್ನೋ ಹಾಗೆ ನೀವು ಆಶೀರ್ವಾದ ಮಾಡಬೇಕು, ನನಗೆ ವರವನ್ನು ನೀಡಬೇಕು ಅಂತೇಳಿ. ಆಗ ಬ್ರಹ್ಮ ಹೇಳ್ತಾರೆ, ಇಲ್ಲ ಆ ಥರ ಎಲ್ಲ ವರ ನೀಡೋದಕ್ಕೆ ಆಗೋದಿಲ್ಲ, ಮನುಷ್ಯ ಯಾವಾಗಲೂ ಈಗ ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಾವು ಅನ್ನೋದು ಇದ್ದೇ ಇರುತ್ತೆ ಅಂತ ಹೇಳಿದಾಗ ಇವು ಇವರು ಏನು ಮಾಡ್ತಾರೆ, ಥಿಂಕ್ ಮಾಡಿಬಿಟ್ಟು, ಓ ಈಗ ಶಿವ ಘೋರ ತಪಸ್ಸಿನಲ್ಲಿ ಕೂತ್ಕೊಂಡಿದ್ದಾರೆ, ಈಗ ಸತಿನೂ ಕೂಡ ಇಲ್ಲ, ಇವರಿಬ್ಬರಿಂದ ಹುಟ್ಟುವಂಥ ಮಗುವಿನಿಂದ ನನಗೆ ಸಾವು ಬರಬೇಕು ಅಂತೇಳ್ಬಿಟ್ಟು ತಾರಕಾಸುರ ಕೇಳ್ತಾರೆ. ಹೌದಾ ಅಂತೇಳಿ ತಥಾಸ್ತು ಅಂತ ಟಕ್ಕಂತ ಅವರು ವರ ಕೊಟ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಅದಾದಮೇಲೆ ನೆಕ್ಸ್ಟು ದೇವಾನ್ ದೇವತೆಯರೆಲ್ಲರೂ ಅಯ್ಯೋ ಈ ಥರ ಎಲ್ಲ ವರ ಕೊಟ್ಬಿಟ್ರಲ್ಲ, ಇನ್ನು ತಾರಕಾಸುರ ಅಟ್ಟ ಆಸ ಮೆರಿತಾ ಇರ್ತಾರೆ, ಏನಪ್ಪ ಮಾಡೋದು, ಏನೇನು ತೊಂದರೆ ಕೊಡ್ತಾನೋ, ಏನು ಕಿಟ್ಲೆ ಮಾಡ್ತಾನೋ ಅಂತೇಳ್ಬಿಟ್ಟು ತುಂಬ ಭಯ ಪಟ್ಕೊಂಡು ಈಗ ಘೋರ ತಪಸ್ಸಿಗೆ ಕೂತಿದ್ದಂತಹ ಶಿವನನ್ನು ಹೇಗಾದರೂ ಮಾಡಿ ಎದ್ದೇಳಿಸ್ಬೇಕು ಅಂತೇಳ್ಬಿಟ್ಟು ಇಂದ್ರ ತುಂಬ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಇದೇ ಒಂದು ಸಮಯದಲ್ಲಿ ಹಿಮವತ್ತು ರಾಜ ಇರ್ತಾನಲ್ಲ, ಪರ್ವತಗಳ ಒಡೆಯ, ಅವರು ನನಗೆ ದೇವಿನೇ ಪುತ್ರಿಯಾಗಿ ಬರಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರೇಯರ್ ಮಾಡ್ತಾ ಇರ್ತಾರೆ. ಆಗೇನಾಗುತ್ತೆ ಅಂತ ಅಂದರೆ ಅವ್ರಿಗೂ ಕೂಡ ಸಂತಾನ ಆಗುತ್ತೆ, ಪುತ್ರಿ ಜನನೂ ಕೂಡ ಆಗ್ತಾರೆ ಪಾರ್ವತಿ ದೇವಿನೇ. ಆಮೇಲೆ ಅವರಿಗೆ ಶೈಲಪುತ್ರಿ ಅಂತ ಹೆಸರು ಬರುತ್ತೆ. ಅಂದರೆ ಪರ್ವತಗಳ ಒಡೆಯ, ಗಿರಿಗಳ ಒಡೆಯ, ಅವನಿಗೆ ಹುಟ್ಟಿದಂತಹ ಪುತ್ರಿ ಶೈಲಪುತ್ರಿ ಅಂತೇಳಿ ನಾಮಕರಣವಾಗುತ್ತೆ. ಆ ಶೈಲಪುತ್ರಿ ಜನನ ಈ ರೀತಿ ಆಗುತ್ತೆ. ಇದಾದ ನಂತರ ಶಿವ ಘೋರ ತಪಸ್ಸಿಗೆ ಕೂತ್ಕೊಂಡಿರ್ತಲ್ಲ, ಇಂದ್ರ ಹೋಗಿ ಹೇಳ್ತಾ ಹೇಗಾದರೂ ಮಾಡಿ ಆ ತಪಸ್ಸನ್ನು ಆ ತಪಸ್ಸಿನಿಂದ ಅವರು ಹೊರಗಡೆ ಬರಬೇಕು, ನೇರವಾಗಿ ನೋಡ್ತಿದ್ದಂಗೆ ಪಾರ್ವತಿ ಮೇಲೆ ಮೋಹ ಆಗಬೇಕು, ಅವರಿಗೆ ಮಗು ಹುಟ್ಟಬೇಕು, ಈ ಮನ್ಮಥ ಬಾಣವನ್ನು ಬಿಡು ಅಂತೇಳಿ ಮನ್ಮಥಂಗೆ ಹೇಳಿದಾಗ ಮನ್ಮಥ ಇಂದ್ರನ ಮಾತು ಕೇಳಿಬಿಟ್ಟು ಬಾಣವನ್ನು ಬಿಡ್ತಾರೆ. ಬಿಡ್ತಿದ್ದಂಗೆ ಮೂರನೇ ಕಣ್ಣು ತೆಗೆದು ಶಿವಪ್ಪ ಎದುರುಗಡೆ ಇರ್ತಕ್ಕಂಥ ಮನ್ಮಥ ಸುಟ್ಟು ಬೂದಿ ಆಗ್ತಾರೆ. ಅದಾದಮೇಲೆ ಮತ್ತೆ ಅವರ ಪತ್ನಿ ಇದ್ದವರು ಬೇಡ್ಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು ತುಂಬಾ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ್ಮೇಲೆ ಆ ಮನ್ಮಥ ಆ ಹೆಂಡತಿ ಕಣ್ಣಿಗೆ ಮಾತ್ರ ಕಾಣಬೇಕು ಅನ್ನೋದು ಇದೆಲ್ಲ ಸ್ಟೋರಿ ನಿಮಗೆ ಮಾಮೂಲಾಗಿ ಗೊತ್ತೇ ಇದೆ. ಅದಾದ ನಂತರ ಆಮೇಲೆ ಶಿವ ಅಲ್ಲಿ ತಾಪ ತಾಳಕ್ಕಾಗ್ದಲೇ ಈ ಹಿಮಾಲಯ ಪರ್ವತದ ಹತ್ರ ಬರ್ತಾರೆ. ಬಂದಾಗ ಈಗ ಹಿಮವತ್ ಮಹಾರಾಜ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಾ ಇಲ್ಲಿ ತಪಸ್ಸು ಮಾಡಬೇಕು ಹಾಗೆ ಹೀಗೆ ಅಂತೇಳಿ, ಓ ದೇವರೇ ಬಂದಿದೆಯಲ್ಲ ಇಲ್ಲಿ ತಪಸ್ಸು ಮಾಡೋದಕ್ಕೆ ಅಂತೇಳಿ ಪಾರ್ವತಿ ದೇವಿನೇ ನೋಡ್ಕೊಳ್ಳೋದಕ್ಕೆ ಅಂತೇಳಿ ಬಿಡ್ತಾರೆ. ಅವಾಗಾದ್ರೂ ಏನಾದರೂ ಅವ್ರಿಗೆ ಸಂಬಂಧ ಬೆಳೆಯುತ್ತೇನೋ ಅಂತಬಿಟ್ಟು ತುಂಬಾ ದೇವನ್ ದೇವತೆರೆಲ್ಲ ಕಾಯ್ತಾ ಇರ್ತಾರೆ. ಹಾಗೆ ನಾರದ ಮುನಿ ಏನು ಹೇಳ್ತಾರೆ ಅಂದರೆ ಪಾರ್ವತಿ ದೇವಿಗೆ, ಅಮ್ಮ ನೀವು ಈ ಥರ ಇದ್ರಿ ಹೀಗಾಯಿತು ಈ ಥರ ಅಂತೇಳ್ಬಿಟ್ಟು ಎಲ್ಲ ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ಹೇಳ್ತಾರೆ. ಆಗ ನೀವು ಹುಟ್ಟಿ ಬಂದಿದ್ದೇನೆ ಈ ಒಂದು ಕೆಲಸಕ್ಕೋಸ್ಕರ ಅಂತ ಹೇಳಿದಾಗ ಹಾಗೆ ಅವರು ಮನಸಾರೆ ಇಬ್ಬರು ಪ್ರೀತಿ ಮಾಡಿ ಅವರಿಂದ ಹುಟ್ಟಿದಂತಹ ಸುಬ್ರಹ್ಮಣ್ಯ ಸ್ವಾಮಿ ಇಂದ ತಾರಕಾಸುರನ ಸಂಹಾರ ಆಗುತ್ತೆ. ಈ ಶೈಲಪುತ್ರಿ ಈ ರೀತಿಯಾಗಿ ಜನನವಾಗಬೇಕಾಯಿತು. ಗಿರಿಜೆ ಅಂತಲೂ ಕರೀತಾರೆ. ಗಿರಿಜೆ ಕಲ್ಯಾಣ ಆಯಿತು, ಪರ್ವತರಾಜನ ಪುತ್ರಿ ಈ ಶೈಲಪುತ್ರಿನೇ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ನವರಾತ್ರಿ ಹಬ್ಬದ ದಿವಸ ಬೇಡದೆ ಇರ್ತಕ್ಕಂಥ ಕೆಟ್ಟ ಎನರ್ಜಿನೆಲ್ಲ ತೆಗೆಯುವಂಥ ಶಕ್ತಿ ಸಾಮರ್ಥ್ಯ ಈ ಒಂಬತ್ತು ದಿವಸದಲ್ಲಿ ಇರುತ್ತೆ. ನಮ್ಮಲ್ಲಿ ಯಾವ್ಯಾವುದು ಒಂದು ಬೇಡದೆ ಇರ್ತಕ್ಕಂಥ ಕೆಟ್ಟ ಎನರ್ಜಿ ಇದೆಯೋ, ಇಲ್ಲ ನಮ್ಮಲ್ಲೇ ಇರ್ತಕ್ಕಂಥ ಯಾವ್ದಾದ್ರು ಕ್ಯಾರೆಕ್ಟರ್ ಇರ್ಬೋದು, ಏನೋ ಒಂದು ಚಿಂತೆ ಮಾಡ್ತೀವಿ, ಅದನ್ನೆಲ್ಲ ಒಂದು ನೋಟ್ ಮಾಡ್ಕೊಳ್ಳಿ. ಏನೇನೆಲ್ಲ ನಾವು ಬಿಡಬೇಕು, ಏನೇನೆಲ್ಲ ಒಳ್ಳೆಯದನ್ನು ತೆಗೆದುಕೊಳ್ಬೇಕು ಅಂತೇಳಿ ನೋಟ್ ಮಾಡಿಕೊಂಡು ಅದೇ ಪ್ರಕಾರವಾಗಿ ನೀವು ಫಾಲೋ ಮಾಡಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.